Hello friends, welcome back to my YouTube channel. ಇವತ್ತು ನಾನು ಸಿಂಪಲ್ಲಾಗಿ ಬಿಗಿನರ್ಸ್ ಯಾವ ರೀತಿ ಈ ರೀತಿ ಡಿಸೈನ್ನ ಮಾಡ್ಬೋದು, ಯಾವ ರೀತಿ ಡಿಸೈನ್ ಮಾಡ್ಬೋದು ಸಿಂಪಲ್ಲಾಗಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಡ್ರಾಯಿಂಗ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ನಿಧಾನಕ್ಕೆ ವೀಡಿಯೋನ ನೋಡಿ, ಆವಾಗ ನೀವು ಕೂಡ ಈ ರೀತಿ ಡ್ರಾಯಿಂಗ್ ಶೇಪ್ನ ಈ ರೀತಿ ಡ್ರಾ ಮಾಡ್ಕೋಬೋದು. ಇವಾಗ ಕಟಿಂಗ್ ಮಾಡ್ಕೊಳ್ಳಿ. ಫಸ್ಟು ಕಟಿಂಗ್ ಮಾಡಿಕೊಂಡು ನಾನು ಸ್ಯಾರಿ ಫ್ಯಾಬ್ರಿಕ್ ಮೇಲೆ ಇಟ್ಟು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಬ್ಯಾಕ್ ರೆಡಿ ಮಾಡ್ಕೋತಾ ಇದ್ದೀನಿ ಕೆಳಗಡೆ ಹೊಲ್ಕೊಂಡು. ಆಮೇಲೆ ನಾವು ನೆಕ್ ಡಿಸೈನ್ ಯಾವ ರೀತಿ ಇಟ್ಟಿದ್ದೀವಿ ಅದೇ ರೀತಿ, ನಾನು ವೀಡಿಯೋ ಲೆಂತಿ ಆಗಬಾರ್ದು ಅಂತ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇವಾಗ ಈ ರೀತಿ ನಾವು ಯಾವ ರೀತಿ ಕಟಿಂಗ್ ಮಾಡಿದ್ದೀವಿ ಸೇಮ್ ಶೇಪಲ್ಲಿ ಈ ರೀತಿ ತಿರುಗಿಸ್ಕೊಂಡು ಹೊಲ್ಕೊಳ್ಳಿ. ಇವಾಗ ಅದನ್ನು ಕೂಡ ಕಟಿಂಗ್ ಮಾಡಿ ತೆಗೀರಿ. ಈ ರೀತಿ ನಾವು ಎಲ್ಲೆಲ್ಲಿ ಸ್ವಲ್ಪ ಶೇಪ್ ಇದೆ ಅಲ್ಲೆಲ್ಲ ಸ್ವಲ್ಪ ನಾಚ್ ಹಾಕೊಳ್ಳಿ. ಈ ರೀತಿ ನಾಚ್ ಹಾಕೊಳ್ಳೋದ್ರಿಂದ ಶೇಪ್ ನೀಟಾಗಿ ಕೂರುತ್ತೆ ಅಂತ ಅಷ್ಟೇ. ಅದಕ್ಕೋಸ್ಕರ ಈ ರೀತಿ ನಾಚ್ ಹಾಕ್ಕೊಂಡು ಮೇಲ್ಗಡೆ ಸೇಮ್ ಅದೇ ಥರನೇ ಹೊಲ್ಕೊಳ್ಳಿ. ಇವಾಗ ನಾವು ಇಲ್ಲಿ ಸ್ವಲ್ಪ ಮೂಲೆ ಹತ್ರ ಕಟ್ ಮಾಡಿದ್ದೀವಿ ಅಲ್ವಾ, ಅಲ್ಲಿ ಈ ರೀತಿ ಚೂಪ್ ಥರ ಬರೋ ಥರ ಇಟ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಅದು ಬರಲಿಲ್ಲ ಅಂತಂದರೆ ಚಿಕ್ಕದು ಸ್ಕ್ರೂ ಡ್ರೈವರ್ ಇರುತ್ತಲ್ಲ, ಅದರ ಸಹಾಯದಿಂದ ಈ ರೀತಿ ಇವಾಗ ಸ್ಕ್ರೂ ಡ್ರೈವರ್ ಸಹಾಯದಿಂದ ಈ ರೀತಿ ಮಾಡ್ಕೊಂಡು ನಾವು ನಾಚ್ ಹಾಕ್ಕೊಂಡಿರ್ತೀವಲ್ಲ ಹಾಗೆ ಮಾಡಿದ್ರು ಕೂಡ ಏನೂ ಆಗೋದಿಲ್ಲ, ಅದೇ ಥರ ಶೇಪ್ ಬರುತ್ತೆ. ಅಕಸ್ಮಾತ್ ಏನಾದರೂ ಬರಲಿಲ್ಲ ಅಂತಂದರೆ ಈ ಟ್ರಿಕ್ಸ್ನ ಫಾಲೋ ಮಾಡಿ. ನೋಡಿ ಎಷ್ಟು ನೀಟಾಗಿ ಡಿಸೈನ್ ಅನ್ನೋದು ಬಂತು. ಇವಾಗ ಎಲ್ಲ ಕಡೆಯೂ ಅಷ್ಟೇ ನೀಟಾಗಿ ಹೊಲಿಗೆ ಹಾಕ್ಕೊಳ್ಳಿ. ಬಿಗಿನರ್ಸ್ ಆದರೆ ಫಸ್ಟ್ ಫಸ್ಟ್ ನೀವು ಡಿಸೈನ್ ಮಾಡುವಾಗ ಈ ರೀತಿ ಸಿಂಪಲ್ ಡಿಸೈನ್ಸ್ಗಳನ್ನ ಟ್ರೈ ಮಾಡಿ, ಆಮೇಲೆ ನೀವು ಗ್ರ್ಯಾಂಡಾಗಿ ಡಿಸೈನ್ಸ್ ಮಾಡ್ಬೋದು. ಹಾಗಾಗಿ ನಾನು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಇವಾಗ ಡಾಟ್ಸ್ ಇಟ್ಕೋತಾ ಇದ್ದೀನಿ, 4 ಇಂಚ್ಗೆ ಡಾಟ್ಸ್ ಹಿಡಿತಾ ಇದ್ದೀನಿ. ಇವಾಗ ಒಂದು 3.5 ಇಂಚು ಮತ್ತು 10 ಇಂಚು ಬಟ್ಟೆನ ತಗೊಂಡು ಈ ರೀತಿ ಆ ಕಡೆ ಈ ಕಡೆ ಎರಡೂ ಕಡೆ ಹೊಲಿಗೆ ಹಾಕೊಳ್ಳಿ. ಸ್ಟ್ರೈಟ್ ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ಎರಡು ಕಡೆ ಮಾತ್ರ, ಮೂರು ಕಡೆ ಹೊಲಿಗೆ ಹಾಕೊಳ್ಳಿ, ಒಂದು ಕಡೆ ಓಪನ್ ಬಿಡಬೇಕು. ಓಪನ್ ಬಿಟ್ಟು ಈ ರೀತಿ ಚೀಲ ಬರುತ್ತೆ, ದಿಂಬಿನ ಕವರ್ ಬರುತ್ತಲ್ಲ ಆ ರೀತಿ ಹೊಲ್ಕೊಂಡು ಈ ರೀತಿ ಮಡಿಸಿ ಫೋಲ್ಡ್ ಮಾಡಿ ಹೊಲ್ಕೊಳ್ಳಿ. ಅದೇ ರೀತಿ ಈ ರೀತಿ ತ್ರಿಭುಜದ ಥರ ಮಡಿಸಿ ಒಂದು ಹೊಲಿಗೆನ ಹಾಕ್ಕೊಂಡಿರಿ. ಸೂಜಿ ದಾರದಲ್ಲೂ ಕೂಡ ನೀವು ಮಿಷಿನಲ್ಲಿ ಹೊಲಿಗೆ ಹಾಕಲಿಲ್ಲ ಅಂದರೆ ಸೂಜಿ ದಾರದಲ್ಲೂ ಕೂಡ ಈ ರೀತಿ ಹೊಲಿಗೆ ಹಾಕೋಬೋದು. ಈ ರೀತಿ ನೋಡಿ ನೆರಿಗೆ ಇಟ್ಕೊಂಡು ದಾರದಲ್ಲಿ ಈ ರೀತಿ ಹೂ ಕಟ್ತೀವಲ್ಲ ಆ ರೀತಿ ಹೊಲ್ಕೊಳ್ಳಿ. ನೀವು ಮಿಷಿನಲ್ಲಿ ಕೂಡ ಹೊಲಿಬೋದು. ಮಿಷಿನ್ಗಿಂತ ಈ ರೀತಿ ದಾರ ಹೊಲ್ಕೊಂಡ್ರೆ ನೆರಿಗೆ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇವಾಗ ಒಂದು 4 ಇಂಚು ದಾರನ ಈ ರೀತಿ ದಾರದ್ದಿರುತ್ತಲ್ಲ ಅದನ್ನು ನೀವು ಗೋಲ್ಡ್ ಕಲರ್ ಬೇಕಾದರೂ ಹಾಕೋಬೋದು. ನಾನು ಬ್ಲೌಸ್ ಗ್ರೀನ್ ಕಲರ್ ಇರೋದ್ರಿಂದ ಗ್ರೀನ್ ಕಲರ್ ಹಾಕ್ಕೊಂಡಿದ್ದೀನಿ. ಕೆಳಗಡೆ ಕುಚ್ಕೋಸ್ಕರ ಈ ರೀತಿ ತಗೊಂಡು ಮಡಿಸಿ ಮಾಮೂಲಿ ನಾವು ದಾರ ಡೋರಿ ಹಾಕ್ಬೇಕಾದ್ರೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಎರಡು ಕಡೆಯೂ ಕೂಡ ಮಾಡ್ಕೋತಾ ಇದ್ದೀನಿ. ಆದರೆ ಇದು ಎರಡು ದಾರನೂ ಸೇರಿಸಿ ಈ ರೀತಿ ಡಿಸೈನ್ ಮಾಡ್ಕೋತಾ ಇದ್ದೀನಿ. ಒಂದು ದಾರಕ್ಕೆ ಮಾತ್ರ ಹಾಕಿಲ್ಲ, ಎರಡು ದಾರನೂ ಸೇರಿಸಿ ನೋಡಿ ಮಧ್ಯದಲ್ಲಿ ಕುಚ್ಚು ಬರಬೇಕು ಆ ರೀತಿ ಇಟ್ಕೊಂಡು ಅದಕ್ಕೂ ಕೂಡ ಅಷ್ಟೇ ದಾರದಲ್ಲೇ ನಾನು ಕೈಲೇ ಈ ರೀತಿ ಕಟ್ಕೋತಾ ಇದ್ದೀನಿ. ಮಿಷಿನಲ್ಲಿ ಹಾಕಿದ್ರೆ ಆ ಕಡೆ ಈ ಕಡೆ ಸ್ವಲ್ಪ ಹೋಗ್ಬೋದು, ಬಿಗಿನರ್ಸ್ಗೆ ಸ್ವಲ್ಪ ಇದೆಲ್ಲ ಕಷ್ಟ ಅನಿಸುತ್ತೆ. ಹಾಗಾಗಿ ನಾನು ಕೈಯಲ್ಲೇ ಈ ರೀತಿ ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ನಾವು ಕರ್ವ್ ಶೇಪಲ್ಲಿ ಈ ರೀತಿ ತ್ರಿಭುಜದಲ್ಲಿ ಕಟ್ ಮಾಡಿದ್ವಿ ಅಲ್ವ ಬ್ಲೌಸ್ನ, ಅದನ್ನು ಫಸ್ಟ್ ಅದ್ರ ಮೇಲ್ಗಡೆ ಇಟ್ಟು ಫಸ್ಟ್ ಲೇಸನ್ನು ಹಾಕ್ಬಿಡ್ತಾ ಇದ್ದೀನಿ. ಗೋಲ್ಡ್ ಕಲರ್ ಲೇಸ್ ಹಾಕ್ತಾಯಿದ್ದೀನಿ. ಗೋಲ್ಡ್ ಕಲರ್ದು ಸ್ವಲ್ಪ ಡಿಸೈನ್ ಬಂದಿರೋದ್ರಿಂದ ನಾನು ಗೋಲ್ಡೇ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಸ್ಯಾರಿದು ನೀವು ಯಾವ ಕಲರ್ ಇರುತ್ತೆ ಆ ಕಲರ್ದೇ ಲೇಸ್ನ ಹಾಕೋಬೋದು. ಸ್ಯಾರಿಲಿ ಆ ಕಲರ್ ಕಾಂಟ್ರಾಸ್ಟಾಗಿ ಬಂದಿದ್ದರೆ ನೀವು ಅದೇ ಕಲರ್ ಲೇಸ್ನೇ ಕೂಡ ಹಾಕೋಬೋದು. ನೋಡಿ ಸೇಮ್ ಅದೇ ರೀತಿ ಶೇಪಲ್ಲಿ ಸ್ವಲ್ಪ ಮಡ್ಚ್ಕೊಳ್ಳಿ. ಈ ಕಡೆ ಮೂಲೆ ಹತ್ರ ಬಂದಾಗಲೆಲ್ಲ ಸ್ವಲ್ಪ ಲೇಸ್ನ ಮಡಚಿ. ಇವಾಗ ನೋಡಿ ಎರಡು ಕಡೆಯೂ ಕೂಡ ರೆಡಿ ಆಯಿತು. ನಾವು ಅಲ್ಲಿ ಓಪನ್ ಸ್ವಲ್ಪ ಓಪನ್ ಇದೆಯಲ್ಲ ಅಲ್ಲಿ ಸ್ವಲ್ಪ ಕ್ಲೋಸ್ ಮಾಡ್ಕೊಳ್ಳಿ. ಸ್ವಲ್ಪ ದಾರ ತಗೊಂಡು ಈ ರೀತಿ ಕ್ಲೋಸ್ ಮಾಡ್ಕೊಂಡ್ರೆ ಥರ ಮಾಡ್ಬೋದು. ಅಲ್ಲಿ ಆ ರೀತಿ ನಾನು ಹೊಲ್ದಿದ್ದೀನಲ್ಲ ಅದೇ ರೀತಿ ಸ್ವಲ್ಪ ಒಂದು ಎರಡು ಎಳೆಯಲ್ಲಿ ಕ್ಲೋಸ್ ಮಾಡಿಕೊಂಡು ಇವಾಗ ಇದನ್ನು ಕೂಡ ಅಲ್ಲಿ ಅದ್ರ ಮೇಲ್ಗಡೆನೇ ಇಟ್ಟು ಈ ರೀತಿ ಹೊಲ್ಕೊಳ್ಳಿ. ನಾನು ಅದರ ಮೇಲ್ಗಡೆ ಗ್ರೀನ್ ಕಲರ್ದೇ ಬ್ಲೌಸ್ ಆಗಿರೋದ್ರಿಂದ ಗ್ರೀನ್ ಕಲರ್ದ್ರಲ್ಲೇ ಸ್ಟೋನ್ನು ಕೂಡ ಮಧ್ಯದಲ್ಲಿಟ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋನ್ಸ್ ಎಲ್ಲ ಬರುತ್ತೆ. ನೀವು ಯಾವ ರೀತಿ ಬೇಕು, ನಿಮ್ಮ ಕಡೆ ಯಾವ ರೀತಿ ಸಿಗುತ್ತೆ ಅದೇ ರೀತಿ ಮಧ್ಯದಲ್ಲಿ ಇಟ್ಟು ಇನ್ನೂ ಬೇಕು ಅಂದರೆ ಅದಕ್ಕೆ ಡಿಸೈನ್ ಮಾಡ್ಬೋದು. ಬಟ್ ಅವರು ಸಿಂಪಲಾಗಿ ಹೇಳಿರೋದ್ರಿಂದ ನಾನು ಇದಕ್ಕೆ ಸಿಂಪಲಾಗಿ ಇಡ್ತಾಯಿದ್ದೀನಿ. ಅದನ್ನು ಕೂಡ ಅಷ್ಟೇ ಸೂಜಿ ದಾರದ ಸಹಾಯದಿಂದನೇ ಹೊಲ್ಕೊಳ್ಳಿ ಈ ರೀತಿ. ಇದೇ ರೀತಿ ಡಿಸೈನ್ ಮಾಡಿಬಿಟ್ಟು ಫ್ಲವರ್ಸ್ ಥರ ಆ ರೀತಿ ಎಲ್ಲ, ರೋಸ್ ಆ ರೀತಿ ಎಲ್ಲ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇದು ಈ ರೀತಿ ಮಾಡೋದು ಸ್ವಲ್ಪ ಬಿಗಿನರ್ಸ್ಗೆ ಸ್ವಲ್ಪ ಈಸಿ ಅನಿಸುತ್ತೆ. ಹಾಗಾಗಿ ನಾನು ಇದೇ ರೀತಿ ಡಿಸೈನ್ ಮಾಡ್ತಾಯಿದ್ದೀನಿ. ಡಿಸೈನ್ ಮಾಡಿ ತೋರಿಸೋಣ ಅಂದ್ಬಿಟ್ಟು. ನೋಡಿ ಇವಾಗ ಇದನ್ನು ಹೊಲ್ಕೊಂಡಾಯ್ತು. ಇವಾಗ ಕಟಿಂಗ್ ಮಾಡಿ ತೆಗೆದುಬಿಡಿ. ದಾರ ಎಕ್ಸ್ಟ್ರಾ ಯಾವುದಾದ್ರೂ ದಾರ ಇದ್ದರೆ ದಾರನೂ ಕೂಡ ಎಲ್ಲ ಕಡೆಯೂ ಕಟ್ ಮಾಡಿ. ಆ ಕಡೆ ಈ ಕಡೆ ಸ್ವಲ್ಪ ಗುಂಡು ಮಣಿ ಬರುತ್ತಲ್ಲ ಗೋಲ್ಡ್ ಕಲರ್ದು, ಅದನ್ನು ಹಾಕ್ತಾಯಿದ್ದೀನಿ. ನೀವು ಸ್ಯಾರಿ ಕಲರ್ ಯಾವ ಕಲರ್ ಇದೆ ಅದೇ ರೀತಿ ಗುಂಡು ಮಣಿ ಬರುತ್ತೆ. ನೀವು ಸ್ಟೋನ್ಸ್ ಆ ರೀತಿ ಎಲ್ಲ ತಂದು ಇಟ್ಕೊಂಡ್ರೆ ಸಿಂಪಲ್ಲಾಗಿ ಈ ರೀತಿ ಡಿಸೈನ್ ಮಾಡೋದನ್ನೆಲ್ಲ ಮಾಡ್ಬೋದು. ಹಾಗಾಗಿ ನೋಡಿ ಆ ಕಡೆ ಈ ಕಡೆ ನೋಡಿ ಹಾಕ್ತಾಯಿದ್ದೀನಿ ಅದನ್ನು ಕೂಡ.
ಇವಾಗ ನೋಡಿ, ಫೈನಲ್ ಲುಕ್ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಡಿಸೈನ್ ಮಾಡ್ಬೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank for watching.